ಒಂದು ಸುಂದರ ಕಾಡಿನಲ್ಲಿ ಚಿಕ್ಕ ಹಳ್ಳೆಲು ವಾಸಿಸುತ್ತಿತ್ತು. ಅದು ತುಂಬ ಚುರುಕಾಗಿ ಕೆಲಸ ಮಾಡುತ್ತಿದ್ದಿತು. ದಿನವಿಡೀ ಕಾಯಿ, ಹಣ್ಣು, ಮರದ ತುಂಡು ಸಂಗ್ರಹಿಸುತ್ತಿತ್ತು. ಆದರೆ ಕೆಲವೊಮ್ಮೆ ಅದು ಬೇಸರ ಪಡುತ್ತಿತ್ತು. ಮೇಲ್ನೋಟದಲ್ಲಿ ಗರುಡ ಹಾರಾಡುತ್ತಿದ್ದ. ಹಳ್ಳೆಲು ಆಕಾಶದತ್ತ ನೋಡಿ ಅಚ್ಚರಿಗೊಂಡಿತು. ಅಯ್ಯಯ್ಯೋ ಗರುಡ ಅಣ್ಣ, ನೀನು ಎಷ್ಟು ಎತ್ತರಕ್ಕೆ ಹಾರ್ತೀಯ ಅಂದಿತು ಹಳ್ಳೆಲು. ಗರುಡ ನಗುತ ಹೇಳಿದ, ಹಾರಲು ಹೃದಯ ಬೇಕು ಮಗು. ಹಳ್ಳೆಲು ಅಚ್ಚರಿಯಿಂದ ಕೇಳಿತು, ಆದ್ರೆ ನನಗೆ ರೆಕ್ಕೆಗಳೇ ಇಲ್ಲ ಅಣ್ಣ. ಗರುಡ ನಗುತ ಹೇಳಿದ, ರೆಕ್ಕೆಗಳಿಲ್ಲದವರಿಗೂ ಹಾರಲು ಸಾಧ್ಯ. ನಂಬಿಕೆ ಮತ್ತು ಧೈರ್ಯವೇ ನಿನ್ನ ರೆಕ್ಕೆಗಳು. ಆ ಮಾತು ಹಳ್ಳೆಲಿನ ಹೃದಯದಲ್ಲಿ ಉಳಿಯಿತು. ಹಳ್ಳೆಲು ದಿನವೂ ಎತ್ತರದ ಮರದ ಮೇಲೆ ಹತ್ತುತ್ತಿದ್ದಿತು. ಮೊದಲಿಗೆ ಬಿದ್ದು ಗಾಯವಾಯಿತು. ಆದರೂ ಬಿಡಲಿಲ್ಲ. ಅದು ಪ್ರತಿದಿನ ಪ್ರಯತ್ನ ಮಾಡುತ್ತಿದ್ದಿತು. ನಾನು ಹಾರಲಾರೆನಾದರೂ ಹತ್ತಬಹುದು ಅಂದಿತು. ಅವನ ಕಣ್ಣುಗಳಲ್ಲಿ ಧೈರ್ಯ ಹೊಳೆಯುತ್ತಿತ್ತು. ಗರುಡ ದೂರದಿಂದ ಹಳ್ಳೆಲಿನ ಪ್ರಯತ್ನ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಹೆಮ್ಮೆ ಕಾಣಿಸಿತು. ಒಂದು ದಿನ ಹತ್ತಿರ ಬಂದು ಕೇಳಿದ, ಹಳ್ಳೆಲು, ಬಿಡ್ಲಿಲ್ಲ ಅಲ್ವಾ? ಹಳ್ಳೆಲು ನಗುತ ಹೇಳಿತು, ಬಿಡೋದಕ್ಕೆ ಮನಸ್ಸೇ ಸಿಗೋದಿಲ್ಲ ಅಣ್ಣ. ಒಂದು ದಿನ ನಾನು ದೊಡ್ಡ ಮರದ ತುದಿಗೆ ತಲುಪ್ತೀನಿ. ಗರುಡ ಸಂತೋಷದಿಂದ ತಲೆಯಾಡಿಸಿತು. ಒಂದು ಬೆಳಗ್ಗೆ ಗಾಳಿಯು ತಂಪಾಗಿತ್ತು. ಹಳ್ಳೆಲು ಮರದ ತುದಿಗೆ ಹತ್ತಲು ಶುರುಮಾಡಿತು. ಮಧ್ಯೆ ಜಾರಿ ಬಿದ್ದು ಹೋಗಲು ಆಗಿತ್ತು. ಆದರೆ ಕೊನೆಯ ಶಕ್ತಿಯಿಂದ ಹತ್ತಿತು. ಮೇಲೆ ತಲುಪಿದಾಗ ಸೂರ್ಯನ ಬೆಳಕು ಮುಖದ ಮೇಲೆ ಬಿತ್ತು. ಅವನ ಕಣ್ಣುಗಳಲ್ಲಿ ಸಂತೋಷ ತುಂಬಿತು. ಗರುಡ ಮೇಲಿಂದ ಹಾರಿಬಂದು ಹಳ್ಳೆಲಿನ ಪಕ್ಕದಲ್ಲಿ ಕುಳಿತ. ನೋಡು ಮಗು, ನೀನು ಈಗ ನನ್ನಷ್ಟು ಎತ್ತರದಲ್ಲಿ ಇದ್ದೀಯಾ ಅಂದನು. ಹಳ್ಳೆಲು ನಗುತ ಹೇಳಿತು, ಹೌದು ಅಣ್ಣ, ಹಾರದೆ ಹಾರಿದಂತಾಗಿದೆ. ಗರುಡ ಹೇಳಿದ, ಇದು ನಿಜವಾದ ಧೈರ್ಯ. ಹಾರುವವನು ರೆಕ್ಕೆಗಳಿಂದಲ್ಲ, ಮನಸ್ಸಿನಿಂದ ಹಾರುತ್ತಾನೆ. ಹಳ್ಳೆಲು ತಲೆಬಾಗಿತು. ಆ ದಿನದಿಂದ ಹಳ್ಳೆಲು ಬದಲಾಗಿತು. ಅದು ಇನ್ನು ಅಸೂಯೆ ಪಡುವುದಿಲ್ಲ. ಪ್ರತಿದಿನ ಹೊಸ ಪ್ರಯತ್ನ ಮಾಡುತ್ತಿತ್ತು. ಅದು ಬೇರೆ ಪ್ರಾಣಿಗಳಿಗೆ ಸಹಾಯ ಮಾಡತೊಡಗಿತು. ಎಲ್ಲರೂ ಅವನನ್ನು ಧೈರ್ಯದ ಹಳ್ಳೆಲು ಅಂದರು. ಅವನ ಕತೆ ಕಾಡಿನಲ್ಲಿ ಪ್ರಸಿದ್ಧವಾಯಿತು. ಒಂದು ಸಂಜೆ ಮಳೆ ಆರಂಭವಾಯಿತು. ಮರಗಳು ಕಂಪಿಸುತ್ತಿದ್ದವು, ಗಾಳಿ ಬಲವಾಗಿತ್ತು. ಹಳ್ಳೆಲು ಒಂದು ಹಕ್ಕಿಯ ಗೂಡನ್ನು ಕಂಡಿತು. ಹುಟ್ಟಿದ ಹಕ್ಕಿಗಳು ಅಲ್ಲಿ ಅಳುತ್ತಿದ್ದರು. ಅವನು ಚಿಂತಿಸದೆ ತಕ್ಷಣ ಹತ್ತಿ ಹೋಗಿದ. ಹಕ್ಕಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದ. ಗರುಡ ಮೇಲಿಂದ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಹೆಮ್ಮೆ ತುಂಬಿತ್ತು. ಅವನು ನಿಜವಾದ ಹೀರೋ ಅಂದನು ಗರುಡ. ಕಾಡಿನ ಪ್ರಾಣಿಗಳು ಚಪ್ಪಾಳೆ ತಟ್ಟಿದವು. ಹಳ್ಳೆಲು ನಗುತ ನೆಲದತ್ತ ನೋಡಿತು. ಅವನ ಹೃದಯದಲ್ಲಿ ತೃಪ್ತಿ ಹೊಳೆಯುತ್ತಿತ್ತು. ಮಳೆ ನಿಂತಿತು, ಆಕಾಶ ತಾಜಾ ಆಯಿತು. ಸೂರ್ಯ ಹೊರಬಂದು ಬೆಳಕು ಹರಿಯಿತು. ಹಳ್ಳೆಲು ಮತ್ತು ಗರುಡ ಮರದ ತುದಿಯಲ್ಲಿ ಕುಳಿತರು. ನೀನು ನನಗೆ ಹೊಸ ಪಾಠ ಕಲಿಸಿದ್ದೀಯಾ ಅಂದಿತು ಹಳ್ಳೆಲು. ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ಗರುಡ ನಗುತ ಕಣ್ಣೀರು ತೊಳೆದುಕೊಂಡ.
ಆ ದಿನದಿಂದ ಕಾಡಿನ ಎಲ್ಲ ಪ್ರಾಣಿಗಳು ಬದಲಾಗಿದವು. ಅವರು ಹೊಸ ಆಶಯದಿಂದ ಬದುಕಲು ಪ್ರಾರಂಭಿಸಿದರು. ಹಳ್ಳೆಲು ಪ್ರತಿದಿನ ಹೊಸ ಗುರಿ ಇಡುತ್ತಿದ್ದ. ಗರುಡ ಅವನನ್ನು ಪ್ರೋತ್ಸಾಹಿಸುತ್ತಿದ್ದ. ಎರಡು ಪ್ರಾಣಿಗಳು ಒಟ್ಟಾಗಿ ಪ್ರೇರಣೆ ಆಗಿದವು. ಕಾಡು ಸಂತೋಷದಿಂದ ತುಂಬಿತು. ಒಂದು ದಿನ ಹಳ್ಳಿ ಮಕ್ಕಳು ಹಳ್ಳೆಲಿಗೆ ಕೇಳಿದರು, ನೀನು ಹೀಗೆ ಪ್ರಯತ್ನ ಹೇಗೆ ಮಾಡ್ತೀಯಾ ಅಣ್ಣ? ಹಳ್ಳೆಲು ನಗುತ ಹೇಳಿತು, ನಂಬಿಕೆಯಿದ್ದರೆ ಶಕ್ತಿ ಸಿಗುತ್ತೆ. ಬಿಡದೆ ಮಾಡಿದ ಕೆಲಸ ಯಾವಾಗಲೂ ಫಲ ಕೊಡುತ್ತೆ. ಮಕ್ಕಳು ಸಂತೋಷದಿಂದ ನಕ್ಕರು. ಹಳ್ಳೆಲು ಅವರಿಗೆ ಆಶೀರ್ವಾದ ಕೊಟ್ಟ. ಹಳ್ಳೆಲು ಈಗ ಕಾಡಿನ ಪ್ರೇರಣೆಯ ನಾಯಕರಾಗಿ ಮಾರ್ಪಟ್ಟಿತ್ತು. ಎಲ್ಲರೂ ಅವನಿಂದ ಪಾಠ ಕಲಿಸುತ್ತಿದ್ದರು. ಚಿಕ್ಕವನೆಂದರೆ ದುರ್ಬಲ ಅಲ್ಲ, ಅಂದನು ಅವನು. ಸಣ್ಣವರು ದೊಡ್ಡ ಕೆಲಸ ಮಾಡಬಹುದು. ಗರುಡ ಹತ್ತಿರ ಬಂದು ನಗುತ ಕೇಳಿದ, ನೀನೇ ನನ್ನ ಗುರು ಈಗ. ಹಳ್ಳೆಲು ನಾಚಿಕೊಂಡು ನಗುತ ತಲೆಯಾಡಿಸಿತು. ಒಂದು ದಿನ ಹಳ್ಳೆಲು ಬಿದ್ದು ಗಾಯವಾಯಿತು. ಗರುಡ ತಕ್ಷಣ ಸಹಾಯಕ್ಕೆ ಬಂದ. ನೀನು ಈಗ ವಿಶ್ರಾಂತಿ ಮಾಡು, ಅಂದನು ಗರುಡ. ಹಳ್ಳೆಲು ಹೇಳಿತು, ನಾನು ಸರಿ, ಈ ನೋವು ನನ್ನ ಪಾಠ. ನೋವು ಬಂದರೂ ಪ್ರಯತ್ನ ಬಿಡಬಾರದು. ಗರುಡ ತಲೆಬಾಗಿತು. ಕಾಡಿನ ಎಲ್ಲಾ ಪ್ರಾಣಿಗಳು ಹಳ್ಳೆಲನ್ನು ಭೇಟಿ ಮಾಡಲು ಬಂದರು. ಅವನ ಕಥೆ ಕೇಳಿ ಪ್ರೇರಿತರಾದರು. ಮಕ್ಕಳು ಹತ್ತಿ ಹಾರಾಟ ಕಲಿಯಲು ಪ್ರಯತ್ನಿಸಿದರು. ಕಾಡಿನಲ್ಲಿ ಹೊಸ ಉತ್ಸಾಹ ಮೂಡಿತು. ಹಳ್ಳೆಲು ಹೇಳಿತು, ಪ್ರಯತ್ನವೇ ಯಶಸ್ಸಿನ ಮಾರ್ಗ. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಹಳ್ಳೆಲು ಮತ್ತೆ ಚೇತರಿಸಿಕೊಂಡಿತು. ಅವನು ಮರಕ್ಕೆ ಹತ್ತಿ ನಿಂತು ಕಾಡನ್ನು ನೋಡಿದ. ನಾನು ಸಣ್ಣವನಾದರೂ ದೊಡ್ಡ ಕನಸು ಕಂಡೆ, ಅಂದನು. ಗರುಡ ದೂರದಿಂದ ಚಪ್ಪಾಳೆ ತಟ್ಟಿದ. ಮೋಡಗಳ ಮಧ್ಯೆ ಸೂರ್ಯಕಿರಣ ಬಿತ್ತು. ಅದೊಂದು ಆನಂದದ ಕ್ಷಣ. ಕಾಡಿನಲ್ಲಿ ಎಲ್ಲರೂ ಹೊಸ ಜೀವನ ಪ್ರಾರಂಭಿಸಿದರು. ಹಳ್ಳೆಲು ಅವರಲ್ಲಿ ಶಕ್ತಿ ತುಂಬಿದ. ಪ್ರತಿಯೊಬ್ಬನೂ ತನ್ನ ಕೆಲಸದಲ್ಲಿ ಪ್ರಯತ್ನಿಸುತ್ತಿದ್ದ. ಗರುಡ ಮತ್ತು ಹಳ್ಳೆಲು ಪ್ರತಿದಿನ ಭೇಟಿಯಾಗುತ್ತಿದ್ದರು. ಅವರು ಒಟ್ಟಿಗೆ ಹೊಸ ಯೋಜನೆ ಮಾಡುತ್ತಿದ್ದರು. ಕಾಡು ಪ್ರೇರಣೆಯ ಸ್ಥಳ ಆಯಿತು. ಒಂದು ಸಂಜೆ ಸೂರ್ಯ ಅಸ್ತಮಿಸುತ್ತಿದ್ದ. ಹಳ್ಳೆಲು ಮರದ ಮೇಲೆ ಕುಳಿತಿತ್ತು. ಅದು ಗರುಡನತ್ತ ನೋಡಿ ಹೇಳಿತು, ನೀನು ನನಗೆ ಜೀವನದ ಅರ್ಥ ಕಲಿಸಿದ್ದೀಯ. ಗರುಡ ನಗುತ ಹೇಳಿದ, ನೀನು ಅದನ್ನ ಬದುಕು ಮಾಡಿದ್ದೀಯ. ಎರಡೂ ನಗುತ್ತಾ ಆಕಾಶದತ್ತ ನೋಡಿದರು. ಕಾಡಿನ ಮಕ್ಕಳು ಹಳ್ಳೆಲಿನ ಕಥೆ ಕೇಳುತ್ತಿದ್ದರು. ಅವರು ಎಲ್ಲರೂ ಧೈರ್ಯದಿಂದ ತುಂಬಿದರು. ಹಳ್ಳೆಲು ಹೇಳುತ್ತಿದ್ದ, ಎತ್ತರ ಬೇಕಾದರೆ ಹೃದಯ ದೊಡ್ಡದು ಆಗಬೇಕು. ಅಹಂಕಾರವಲ್ಲ, ನಂಬಿಕೆಯೇ ಶಕ್ತಿ. ಮಕ್ಕಳು ಚಪ್ಪಾಳೆ ತಟ್ಟಿದರು. ಗರುಡ ಆಕಾಶದಲ್ಲಿ ಹಾರುತ್ತಿತ್ತು. ರಾತ್ರಿ ಚಂದ್ರ ಬೆಳಗುತ್ತಿದ್ದ. ಹಳ್ಳೆಲು ತನ್ನ ಮರದ ಮೇಲೆ ಶಾಂತವಾಗಿ ಕುಳಿತಿತ್ತು. ಅದು ನಕ್ಷತ್ರಗಳನ್ನು ನೋಡಿ ನಗುತ್ತಿತ್ತು. ನಾನು ಹಾರಲಿಲ್ಲ, ಆದರೆ ಕನಸಿಗೆ ರೆಕ್ಕೆ ಕೊಟ್ಟೆ, ಅಂದಿತು. ಕಾಡು ಮೌನವಾಗಿತ್ತು, ಗಾಳಿ ತಂಪಾಗಿತ್ತು. ಅವನ ಕಥೆ ಎಲ್ಲರ ಮನಸ್ಸಿನಲ್ಲಿ ಉಳಿಯಿತು.